ವನಜಾಕ್ಷಿ, ಮೀನಾಕ್ಷಿ ನಿನ್ನ ಮೇಲೆ ನನಗೆ ಕಣ್ಣು, ಕಾಮಾಕ್ಷಿ ನಿನ್ನ ಮೇಲೆ ನನಗೆ ಕಣ್ಣು, ಆ ಮುನುಗು ಹೆಣ್ಣು ಏಳೇ ಸಖಿ ಮಕರಂದನ ನಿರಗ ಬಾಳ ಹಣ್ಣು, ಏಳೇ ಮಕರಂದನ ನಿರಗ ಬಾಳಲ ಹಣ್ಣು, ವನಜಾಕ್ಷಿ ನಿನ್ನ ಮೇಲೆ ಕಣ್ಣು ನನ್ನ ಕಣ್ಣು.
ಹಾಂ ಸರ್.
ಓ,
ಏನ್ ಮಾಡ್ತಿದ್ದೀರಾ ಸರ್?
ಈಗ ಊಟ ಮಾಡೋಣ ಅಂತ ಕೂತಿದ್ದೀನಮ್ಮ.
ನಾನು ವನಜಾಕ್ಷಿ ಬೆಳಿಗ್ಗೆ ಫೋನ್ ಮಾಡಿದ್ನಲ್ಲ ಸರ್.
ಅದೇ ಇದ್ರಾಗೆ ಇದು ಅಕ್ಕ, ರಣಧೀರ ಪಿಕ್ಚರಾಗೆ
ಹಾಂ ಹಾಂ ಹಾಂ
ಆ ವಾಡ ಐತಲ್ಲ, ಆ ವಾಡ ಹಾಕಿಬಿಟ್ಟು ನಿಮ್ ಹುಡುಗರು ಯಾವಲ್ಲ ಅವ್ರಿಗೆ ತೋರಿಸ್ಬಿಟ್ಟು ಮನಿಕ ಮಾಡಕ್ಕ ನೀನು.
ಹಾಂ, ಯಾಕೆ?
ನಾವು ನಿಮ್ಗಿನ್ನ ವಯಸ್ಸಲ್ಲಿ ಚಿಕ್ಕರ ದೊಡ್ಡರ ಗೊತ್ತಿಲ್ಲ,
ಹಾಂ,
ಖಂಡಿತ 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 ನಮಗ್ ಫೋನ್ ಮಾಡಬೇಡಿ.
ನಾನು ಹೇಳಿದ್ನಲ್ಲ, ನನಗೆ ಈ ಶುಕ್ರವಾರ ಬಂದ್ರೆ 28 ತುಂಬಿ 29ಕ್ಕೆ ಬೀಳುತ್ತೆ ಅಂತ.
ಅದಕ್ಕೆ ಏನ್ ಮಾಡೋಣ?
ಬಾ, ಇಬ್ರು ಲವ್ ಮಾಡೋಣ. ನನಗೆ ಗಂಡಿಲ್ಲ, ನಿನಗೆ ಹೆಂಡತಿ ಇದ್ರು ಇದ್ದಂಗಿಲ್ಲ, ಇದ್ರು ಸತ್ತಂಗೇನೆ. ಇಬ್ರು ಬರ್ರಿ, ನಾನು ಇಬ್ರು ಸೇರ್ಕೊಂಡು ಲವ್ ಮಾಡೋಣ. ನನ್ನ ಮಗಿಗೊಂದು ಬಾಳ್ ಕೊಡೋಣ. ನಿನ್ನ ಹೆಸರು ಸೇರಿಸ್ತೀನಿ, ಸ್ಕೂಲಿಗೆ ಸೇರಿಸ್ತೀನಿ. ನೀನು ಬಂದು ನನ್ನ ಮಗಳಿಗೊಂದು ಎಜುಕೇಶನ್ ಕೊಡ್ಸು, ಆರಾಮಾಗಿರು. ಹಲೋ
ಹಲೋ,
ಹೇಳ್ ಜಾನು.
ನಾನು
ಹ್ಞೂ, ಜಾನು ಅಂದ್ರೆ ತುಂಬಾ ಪ್ರೀತಿಯಿಂದ ಕರೆ ಅಲ್ಲ. ನೀನು ಫೋಟೋದಲ್ಲಿ ಅಷ್ಟು ದಪ್ಪ ಚೆನ್ನಾಗಿದ್ಯಲ್ಲ, ನೀನ್ ಬಟ್ಟೆ ಬಿಚ್ಬಿಟ್ರೆ ನೀನ್ ಎಷ್ಟು ದಪ್ಪ ಇರ್ಬೇಕು ನೀನು. ಅದಕ್ಕೆ ನಾನು ನೀನ್ ತುಂಬಾ ನೋಡ್ಬೇಕು ಅಂತ, ನೀನ್ ಲವ್ ಮಾಡ್ಬೇಕು ಅಂತ ಆಸೆ ಆಗಿದೆ ಜಾನು.
ನಿಮ್ಮ ಯಜಮಾನ್ರು ಏನಾಗಿ ಸತ್ತೋಯ್ತು?
ಆಕ್ಸಿಡೆಂಟ್ ಆಗಿ.
ಆಕ್ಸಿಡೆಂಟ್ ನೀನಿದ್ದ ಅದ್ರಾಗೆ?
ಇಲ್ಲ ಇಲ್ಲ, ನಾನ್ ನನ್ನ ಜೀವ ನಿನ್ಗೋಸ್ಕರ ಮಿಡಿತಾ ಇತ್ತು. ನಾನು ನೀನು ಸೇರ್ಬೇಕಾಗಿತ್ತಲ್ಲ ರೀ, ಅದಕ್ಕೆ ನನ್ಗೇನು ಆಗಿಲ್ಲ. ನಾನು ನಿನ್ನ ಟಿಕ್ ಟಾಕ್ ಅಲ್ಲಿ ನಿನ್ನೆ ನೋಡಿ ಆ ಪ್ಯಾಂಟು, ಆ ಶರ್ಟು, ಆ ನಿನ್ ಟೌಲ್ ಹಾಕೊಂಡು ಡ್ಯಾನ್ಸ್ ಆಡಿರೋದು, ಹಬ್ಬ ಹಬ್ಬ ಹಬ್ಬ, ನನಗೆ ತುಂಬಾ ರಾತ್ರಿ ಎಲ್ಲ ಡಿಸ್ಟರ್ಬ್ ಆಗಿದೆ. ನನಗೆ ನಿದ್ದೆನೇ ಬಂದಿಲ್ಲ.
ನಿದ್ದೆನೇ ಬರ್ಲಿಲ್ವಾ?
ಇಲ್ಲ.
ಇದು ಡ್ರಿಂಕ್ ಗಿಂಕ್ಸ್ ಮಾಡ್ತೀರಾ?
ನಾವೇನ್ ಆತರ ಏನ್ ಕುಡಿಯಲ್ಲ. ಈ ರಮ್ಮು ವಿಸ್ಕಿ ಇಂಥವೇನು ಕುಡಿಯಲ್ಲ. ರಾಜ ಒಂದ್ 4 ಬಾಟ್ಲು ಕುಡಿತೀನಿ ಅಷ್ಟೇ ಮನೆ ಕಂಬೇಕಾದ್ರೆ, ಲೈಟ್ ಆಗಿ ಸ್ವಲ್ಪ.
ಹಾ, ಬೀರು ಬ್ರಾಂದಿ ಏನು ಕುಡಿಯಲ್ವಾ?
ಅವೇನು ಕುಡಿಯೋದು. ರಾಜ ಅನ್ನೋದು ಏನೋ ಬರುತ್ತಲ್ಲಪ್ಪ ಇದು ಪಾಕಿಟಲ್ಲಿ, ಅದು ಒಂದು ಸುಮ್ಮನೆ ನಾಲ್ಕೇ ನಾಲ್ಕು ಕುಡಿತೀನಿ ಅಷ್ಟೇನೆ.
ಅವು ನಾಲ್ಕು ಕುಡಿತೀರಾ? ನಾಲ್ಕು,
ಹ್ಮ್
ಒಂದು ಎರಡು ಅಲ್ಲ ನಾಲ್ಕು.
ಹ್ಮ್.
ಅವ್ರು ಹೋಗಿರೋದಕ್ಕೆ ತಪ್ಪೇನಿಲ್ಲ ಬಿಡಿ.
ನೀವು ಬಂದ್ರಿ ಹೋಗ್ಬೋದಲ್ಲ ಅಲ್ಲಿಗೆ ನೀವೂನು.
ಯಾಕೆ ಅರ್ಜೆಂಟ್ ಆಗಿ?
ಹ್ಮ್.
ಯಾಕಕ್ಕ ನಿಮ್ಗೆ ನಾನು ಇನ್ನೇನ ನಾನು ಫೋನ್ ಮಾಡುವಂದಿದ್ನ? ವನಜಾಕ್ಷಕ್ಕ ವನಜಾಕ್ಷಕ್ಕ ವನಜಾಕ್ಷಿ ನಿನ್ನ ಮೇಲೆ ಕಣ್ಣು, ಆ ಕಣ್ಣು.
ಯಾಕೋ ಗ್ಯಾಸ್ಟ್ರಿಕ್ ಬೇರೆ ಆಗಿದೆ ಪಾಪು, ಗ್ಯಾಸ್ಟ್ರಿಕ್ ಮಾತ್ರೆ ಕೊಡು.
ಮಗ ಈಗಲೇ ತರಬೇಡ ತಳಿ ಊಟನ ಮಗ, ಬೇಡ ಈಗಲೇ ಊಟ.
ಹಲೋ.
ಅಮ್ಮ.
ಹೇಳ್ ಜಾನು.
ರಕ್ಷಕ ವನಜಾಕ್ಷಿ ನಿನ್ನ ಮೇಲೆ ಕಣ್ಣು, ಆ ಕಣ್ಣು.
ಯಾಕೋ ಗ್ಯಾಸ್ಟ್ರಿಕ್ ಬೇರೆ ಆಗಿದೆ ಪಪ್ಪು, ಗ್ಯಾಸ್ಟ್ರಿಕ್ ಮಾತ್ರೆ ಕೊಡು.
ಮಗ ಈಗಲೇ ತರಬೇಡ ತಳಿ ಊಟನ ಮಗ, ಬೇಡ ಈಗಲೇ ಊಟ.
ಹಲೋ.
ಅಮ್ಮ.
ಹೇಳ್ ಜಾನು.
ಜಾನು ಜಾನ್ ಅಮ್ಮ.
ಹೇಳ್ ಜಾನು.
ನೀನು ನಾಲ್ಕು ರಾಜ ಪಾಕಿಟ್ ಕುಡಿಯೋದು, ನಿಮ್ ಮಗಳು ಏನ್ ಓದ್ತಾ ಇರೋದು?
ಈಗ 3ನೇ ಕ್ಲಾಸ್, ಥರ್ಡ್ ಸ್ಟ್ಯಾಂಡರ್ಡ್.
ಅಲ್ಲೇ ದೊಡ್ಡ ಸಮುದ್ರ ನೀನು.
ಹ್ಮ್
ನಾಲ್ಕು ರಾಜ ಪಾಕಿಟ್ ಅಂದ್ರೆ
ಹ್ಮ್
ಆದಷ್ಟು ನಮ್ಗೆ ಫೋನ್ ಮಾಡ್ಬೇಡಿ ಅಮ್ಮ.
ಯಾಕೆ ಜಾನು?
ನಾವು ಕುಡಿಯೋದ್ ಪಡಿಯೋದೆಲ್ಲ ನಾವು ಇಲ್ಲ ನಮ್ಮ ಹತ್ರ, ಆಮೇಲೆ ಕೆಟ್ಟದು.
ಹಾ.
ಏಕ ಇದೆಂತದು, ನಾನು ಸೀತಾ ಮಾತೆ ಇದ್ದಂಗೆ.
ಎತ್ತು ಲೋಪರ್ ಸುಳೆ ಮಗನೇ, ನಿನ್ ಮನೆ ಹಾಳಾಗೋಗ, ನೀನ್ ಹೋಗೋದಾರೆ ಅಕ್ಕಿ ಇಕ್ಕ ಲೋಪರ್ ಸುಳೆ ಮಗನೇ. ಆ ಲಕ್ಷ್ಮಿ ಬಾಳ್ ಹಾಳ್ ಮಾಡಿಯೋದು ಯಾರು? ನೀನೇ ಅಲ್ವನೋ? ಆ ರತ್ನಿ ಬಾಳ್ ಮದುವೆಗಿಂತ ಮುಂಚೆ ಹಾಳ್ ಮಾಡಿಯೋದು ನೀನೇ ಅಲ್ವನೋ? ಈ ಗೊಲ್ರಮ್ಮನ್ ಹಿಡ್ಕೊಂಡಿದ್ಯೇನೋ? ಮಾತಾಡೋ.
ಇದೇನು ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಏನು ಅನ್ನೋದು ರಿವರ್ಸ್ ಗೇರ್ಗೆ ಬರುತ್ತೆ ನಮ್ಗೆ ಕೂಟ ಬರುತ್ತಲ್ಲ ರಿವರ್ಸ್ ಗೇರ್ ಆಗಿ. ಹಾ ಅಮ್ಮ.
ಗೊಜ್ಗ ಗೊಜ್ಜಗ್ ನನ್ ಮಗನೇ. ಆಹಾ, ವಂಜಾಕ್ಷಿ ಅಂತಂದ್ರೆ ಹೆಂಗ್ ಮಾತಾಡ್ಬಿಟ್ರ ನಾನ್ ಕಣ ಲಲ್ಲಿ ಬಸುಡಿಕೆ. ಓಹೋ, ವಂಜಾಕ್ಷಿ ಅಂತಿದಂಗೆ ನನ್ನ ಮೇಲೆ ಕಣ್ಣು ಕಣ್ಣು ಅಂತ ಹಾಡು ಹೇಳ್ತೀಯ. ಅವಳು ಹಸುಬಳು ಸಿಕ್ಬಿಟ್ಟವಳೆ, ಅವಳ ದೋಚ್ಕೊಂಡು ಹೋಗ್ಬಿಡೋಣ, ನಾವು ನಮ್ಮನ್ನ ಎಂಡ್ರಿಗೆ ಇನ್ನೊಂದ್ ಮನೆ ಕಟ್ಕೊಟ್ಬಿಡೋಣ, ಇನ್ನೊಂದ್ ಎರಡು ಕಿವಿ ವಾಲೆ ಮಾಡ್ಸಾಕೊಂಬಿಡೋಣ ಅಂತ ಅಲ್ವನೋ ಗೊಜ್ಗ? ಏ ಗೊಜ್ಜಗ್ ನನ್ ಮಗನೇ, ಏ ಗೊಜ್ಜಗ್ ನನ್ ಮಗನೇ,
ಮುಚ್ಕೊಂಡಿತ್ತಲ್ಲ ಚೆನ್ನಾಲಿ ಚೆನ್ನಾಲಿ ಮುಂಡೆ ನಿಮ್ಮ ಅವ್ನ್ ನಿನ್ ತಾಯಿನಾಕಿ ನಿಂದೇನ್ ನನ್ಗೆ ಇವತ್ತು ಹೇಳ್ತೇನೆ. ನಿಮ್ಮ ಅಮ್ಮ ಮಿಂಟ್ರಿ ಗುಟ್ಟಿದ ಮುಂಡೆ ಮೊನ್ನೆಲ್ಲ ಕುಡಿದು ಬಿದ್ದಿದ್ದಿಲ್ಲ ಮೊನ್ನೆ ದಿನ. ನಿಮ್ಮ ಅಮ್ಮ ಫೋನ್ ಮಾಡೋ ಅಷ್ಟೊತ್ತಿಗೆ ಬಂದು 100, 3, 4, 5 ಜನ ಬಂದು ನಿಂತಿದ್ರಲ್ಲ ಬಾಗ್ಲು ಮುಂದೆ, ನಿಮ್ ಬಾಗ್ಲು ಮುಂದೆ, ಮನೆ ಮುಂದೆ ಚಿನಾಲಿ.
ನೀನ್ ಬಂದ್ ನೋಡ್ಕೊಂಡು ಹೋಗಿದ್ದಾನೋ?
ಬಿಟ್ಟಿಲ್ಲ ಕುಡಿದು ಬಿದ್ದಿದ್ದಲ್ಲಿ 10-11 ಗಂಟೆ ರಾತ್ರಿನಾಗ.
ಗೊಜ್ಜಗ್ ನನ್ ಮಗ, ನೀನ್ ನೋಡಲ್ಲ ಗೊಜ್ಗ ಬಂದಿದ್ದೀನಿ, ನಿನ್ ಮಕ ನೋಡು.
ಏಯ್ ಮುಚ್ಕಳೆ ಬಾಯಿ ಚಿನಾಲಿ.
ಏ ನೀನ್ ಕೊನೆಗೆ ಏನಾಗ್ ಸಾಯ್ತಿ ನೋಡ್ಲಾ ನೀನು?
ಏಯ್ ನನಗ್ ಗೊತ್ತೈತೆ, ಮುಚ್ಕೊಂಡೆ ಚಿನಾಲಿ. ನಿಮ್ಮ ಅಮ್ಮನ ನಾಡ ನೀನ್ ಎಷ್ಟು ಹಾಳು ಮಾಡಿದ್ ಬಂದಲ್ಲ ನೋಡಿ ನೀನು.
ಲೇ, ಈಗ್ಲೇ ನಿಂದು ಹೊಟ್ಟೆ ಎಲ್ಲ ಊದ್ಕೊಂಡೆ, ಅದೆಲ್ಲ ಊದ್ಕೊಂಡೈತೆ. ಹಾ, ಈಗ್ಲೇ ನಿಂಗೆ ಅಲ್ಲಿ ನೋವು ಇಲ್ಲಿ ನೋವು, ಇಷ್ಟಲ್ಲಿ ನಿಂಗೆ ಆಪರೇಷನ್ ಮಾಡ್ತಾರ ನೋಡು, ನಿಂಗೆ ಇಲ್ಲ ಲಕ್ಕೋ ಹೊಡಿತಿದ್ದೆ ರಾತ್ರಿ ಹೊತ್ತು.
ಹಾ ಹೋಗಲ್ಲ ಚಿನಾಲಿ. ಅಮ್ಮ ನಿನ್ನಂತರ 5 ಜನ ತೆಗೆದು ಎಸಿತೀನಿ ಆಚೆಗೆ.
ಅಯ್ಯೋ ಅಯ್ಯೋ, ನಿನ್ ಹೆಂಡ್ರು ಎತ್ತೀಯ ಫಸ್ಟು, ನಿನ್ ಹೆಂಡ್ರು ತೆಗ್ದು ಆಚೆಗೆ ಒಪ್ಪಾರಾಗ ಮನ್ಗುಸೋದ್ ಮರ್ತ್ಬಿಟ್ಟಿದ್ಯಾ?
ನಿಮ್ಮ ಅಮ್ಮನ್
ಒಪ್ಪಾರಾಗೆ ಚೊಳೆಗೆ. ಏ ಗೊಜ್ಗ ಗೊಜ್ಜಗ್ ನನ್ ಮಗನೇ.
ಹೋಗು ನಿಮ್ಮ ಅಮ್ಮನ ಮಿಂಟ್ರಿ ಗುಟ್ಟಿ ಮುಂಡೆ, ನಿಮ್ಮ ಅವನ ಮಿಂಟ್ರಿ ಗುಟ್ಟಿ ಮಿಂಟ್ರಿ ಗುಟ್ಟಿ ಮುಂಡೆ.
ಗೊಜಗ 5 ಜನ ನಸಿತಾನಂತೆ. ಎಂಡ್ರನ್ನ ಕ್ಲೀನಾಗಿ ಅದ್ಬಸ್ತಾಗಿ ಇಟ್ಕೊಳಕ್ ಬರಲ್ಲ.
ನಿಮ್ಮ ಅಮ್ಮ ಅದಕ್ಕೆ ನಿಮ್ಮ ಅಮ್ಮ ನಾಳೆ ಕಣ್ಕಂಡರ್ಗೆಲ್ಲ ಫೋನ್ ಮಾಡ್ಕೊಂಡು ನಿಮ್ಮ ಅಮ್ಮ ತಿರ್ಗೋದ್ ನಾಯಿ ತಿರ್ಗದಂಗ ದುಡ್ಡು ಕೊಟ್ಟಾರು, ಅರ್ಧ ಬರ್ದಾಗ ದುಡ್ಡು ಕೊಟ್ಟೋಗಾರ ನಿಮ್ಗೆ.
ನೀನ್ ಗಂಡ್ಸತ್ ಮುಂಡ್ಯಾರ, ನಿನ್ನಂತ ಗಂಡ್ಸತ್ ಮುಂಡ್ಯಾರ ಹುಡಿಕೊಂಡು ಹೋಗಲ್ಲ ಅರ್ಧ ದುಡ್ಡು ಕಿತ್ಕೊಂಬರಕ್ಕೆ.
ಥೂ ಮುಚ್ಚಲೆ ಬಾಯ.
ನಿನ್ ನನ್ ಹುಚ್ಚೆ ಉಯ್ದು ಬಿಡ್ತೀನಿ ಬಾಯೊಳಿಕೆ, ನನ್ ಮಗನೇ ಅಗ್ಗಿಸ್ಬಿಟ್ಟಿನಿ ನಿನ್ಗೆ.
ಥೂ ಹೋಗು ನಿಮ್ಮ ಅಮ್ಮ ಮೂರು ಬಿಟ್ಟು ಚಿನ್ನಾಲಿ.
ಹುಚ್ಚೆ ಹುಚ್ಚೆ ಉಯ್ದು ಬಿಟ್ಟು ಹಂಗೆ ಯೋಲು ಹಾಕಿ, ಹಂಗೆ ಎಲ್ಲ ಯೋಲೆಲ್ಲ ಹಾಕಿ ಹುಚ್ಚೆ ಉಯ್ದು ನಿನ್ ಮೂಗಳಿಕೆ ಬಾಯಳಿಕೆ ತಿನ್ಬಾರ್ದು.
ಥೂ
ಯೋಲು ಇವತ್ತು ತಿನ್ನ, ಯೋಲ್ ತಿಂದಂಗೆ ಅನ್ನ ತಿಂದ್ರೆ ಇವತ್ತು.
ಮಿಂಟ್ರಿ ಗುಟ್ಟಿದ ಮುಂಡೆ. ಏಯ್ ಅನ್ನ ತಿನ್ನ ಮಾತಾಡೆ ಚಿರಾಲಿ.
ಇವತ್ತು ಅನ್ನ ತಿನ್ನಲ್ಲ, ನನ್ ಗ್ಯಾಪ್ ಮುಸ್ಕೊಳ್ಳಲ್ಲ. ಇವತ್ತು ನಾನು ಯೋಲ್ ತಿಂದಂಗೆ ಕಳ್ಳ ಕಾಳು ಕಡ್ಡಿ ಇವತ್ತೇನ್ ಮಾಡೋರೆಲ್ಲ.
ಏಯ್ ನಿಮ್ಮ ಅಮ್ಮನ್ ಲೇ ಲಂಗಡ ಮುಂಡೆ, ಲೋಫರ್ ಇದ್ರ ಮುಂಡೆ, ಗೊಜ್ಜು ಮುಂಡೆ, ನಿಮ್ಮ ಅಮ್ಮ ಕಿತ್ತೋದ್ ಮುಂಡೆ.
ಲೇ ಗೊಜ್ಗ, ಇವತ್ ನೀನ್ ಒಂದ್ ಕಾಲ್, ನೀನ್ ಕಾಲ್ ತಿಂದ್ರೆ ನಾನು ಯೋಲ್ ತಿಂದಂಗೆ. ಆ.
ಹಾಕಿ ಚೆನ್ನಾಗಿ.
ಬಿಡು. Hello hello hello
hello,
ನನಗೆ ದೊಣ್ಣೆ ತಂಡು ಹೊಡೆದ್ಬಿಟ್ಟು ಹೊರ್ಟೋದ ಕಣ್ರಿ. ಇಲ್ಲ ಇಲ್ಲೇ ಅವ್ನೇ ನನ್ನ ಬರ್ರಿ ಕಾಪಾಡ್ರಿ, ನನ್ನ ಹೆಂಗಾರ ಮಾಡಿ ಜೀವ ಉಳಿಸ್ರಿ ಅಂದರೆ ಉಳಿಸ್ರಿ, ನನ್ನ ಉಳಿಸ್ರಿ.
ಏನು ಕರ್ಮ
ಬಿಡೋ, ನಾನು ಅವೆಲ್ಲ ಬಿಟ್ಬಿಟ್ಟಿದ್ದೀನಿ ಅಂತಂದ್ರು ದೊಣ್ಣೆ ಮುರ್ಕೊಂಡು ಹೊಡೆದ್ಬಿಟ್ಟ ಅಂದರೆ ಇಲ್ಲಿ ನಾವೆಲ್ಲ.
ಯಾರು ನಿಮ್ಮ ಯಜಮಾನ್ರ?
ಅಲ್ಲ ರೀ, ಅವನು ಯಾರೋ ಬಂದಿದ್ದ ಕೃಷ್ಣಮೂರ್ತಿ ಅಂತ ಮೊದಲು ಬತ್ತಿದ್ದ ಅವನು. ಈಗ ನಾನು ಅವೆಲ್ಲ ಬಿಟ್ಟಿದ್ದೀನಿ ಅಮ್ಮ, ನಮ್ಮ ಮದುವೆ ಆಗಿದ್ದೀನಿ ನರಸಿಂಹರಾಜು ಬಳ್ಳಾಪುರ ಅನ್ನೋರ್ಗೆ ಅಂತ ಅಂದರೆ ಯಾವ ನನ್ನ ಮಗ ಕರ್ಸು ಅವನು ಅಮ್ಮನ್ನ ಹೆಂಗೆ ನೀನು ಬಾ ಅಂತ ಇದು ಮಾಡ್ತಾನೆ.
ಓ
ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ಲಾ ಅಂದರೆ
ಅಯ್ಯೋ ನಮ್ಮನ್ನ ಹಾಕಿ ನನ್ನ ಯಾಕಂದ್ರೆ ಅಂತೀಯ? ನಿನ್ ಯಾರು ಅನ್ನೋದೇ ನನಗೆ ಗೊತ್ತಿಲ್ಲ. ನನ್ನ ಯಾಕೆ ಹೇಳಿ ನನ್ನೆಲ್ಲ ಹಾಳು ಮಾಡಿ ಹಾಕಿ ಊರಾಗಿರೋ ಹೆಣ್ಣು ಮಕ್ಳೆಲ್ಲ ಹೆದರ್ಕಂತಾರ ನನ್ ಕಂಡ್ರೆ. ಹಂಗ್ ಮಾಡ್ದಲ್ಲ ಮೋ ನೀನ್ ತಾಯಿ ಹಂಗನ ಸತ್ತೋಗಿವಲ್ಲ ನೀನು.
ನಾನು ಪೊಲೀಸ್ ಸ್ಟೇಷನ್ಗೆ ಹೋಗ್ತಾ ಇದ್ದೀನಿ ಅಂದರೆ ಯಾವ ಸ್ಟೇಷನ್ಗೆ ಹೋಗ್ಬೇಕು?
ಸೀದಾ ರೈಲ್ವೆ ಸ್ಟೇಷನ್ಗೆ ಹೋಗ್ಬಿಟ್ಟು ಸುಮ್ಮ ಮಣಿಕೊಂಬಿಡು ಅಲ್ಲಿ ಇದ್ರ ಮೇಲೆ, ಆ ಪಟ್ಟೆ ಮೇಲೆ.
ಐ ತಿರ್ಗಾ ಬಂದ. ಅಮ್ಮ ಅಮ್ಮ, ಹೊಡಿಬೇಡ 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 ಹೊಡಿಬೇಡ. ಅಯ್ಯ ಅಯ್ಯೋ, ಯಾವ ನಾನು ಕರ್ಸೆ ಅವನ ಅಮ್ಮನ್, ಯಾವ ನರಸಿಂಹರಾಜ? ಅಯ್ ಅಲ್ಲ
ಅಯ್ಯೋ ತಾಯಿ, ನಮ್ಗೆ ಏನ್ ಕರ್ಮ ಮಾಡಿದ್ವಿ ಅಂತ ಹೇಳ ನಮ್ಮ. ಇಲ್ಲಿ ಆಚೆ ಕಡೆ ಬೈಕಣಂಗಿಲ್ಲ, ಜನ ಎಲ್ಲ ಕೇಳಿಸ್ಕೊಂತಾರೆ.
ಅಮ್ಮ ನಮ್ಮ
ಓ ಅವ್ರು
ಅಮ್ಮ ಅಮ್ಮ. ಹಲೋ
ಹಲೋ,
ಅಯ್ ಎಲ್ಲ ಇರೋದು ನಿನ್ನ ಲೈ ನರಸಿಂಹರಾಜ.
ನಿಮ್ಮ ಅಣ್ಣ ತಮ್ಮಂದ್ರಿಗೆ ಯಾರಿಗಾನ ಫೋನ್ ಮಾಡಮ್ಮ.
ಹಾ
ನಿಮ್ಮ ಅಣ್ಣ ತಮ್ಮಂದ್ರಿಗೆ ಯಾರಿಗಾನ ಫೋನ್ ಮಾಡಮ್ಮ. ನಮ್ಗೆ ಯಾಕೆ ಫೋನ್ ಮಾಡಿ ನಮ್ಮ ಮನೆ ಹಾಳು ಮಾಡ್ತೀಯ?
ಓಯ್ ಎಲ್ಲ ಇರೋದು ನಿನ್ನ ಲೈ, ನಾ ಕೃಷ್ಣಮೂರ್ತಿ.
ನಿಮ್ಮ ಕೃಷ್ಣಮೂರ್ತಿಗೆ ನಾ ಶಾಟ ಇಕ್ಕ, ಕಲಾವಿದ್ರು ನಾ ಗುಂಜಿಕ್ಕ ಇಕ್ಕ ನಿಮ್ಮ ಅಮ್ಮ ತಲೆ ಹಿಡ್ದು ನನ್ನ ಮಗನೇ.
ಅಯ್ ನಮ್ಮನ್ ಬಾರ ಇವನು ಕಳ್ಸು ಇವತ್ತು ಲೈ.
ಎಲ್ಲಿದ್ಯಲ್ಲ ನನ್ನ ಮಗನೇ, ಬರ್ಜಿ ತಗೊಂಬಂದು ಇಟ್ಟು ಬಂದ್ಬಿಡ್ತೀನಿ.
ಬಾರ್ಲ ಆಗೋಲ್ ಗುಂಟೆಗೆ ಬಾರ್ಲ ನಮ್ಮನ್ನ ನನ್ನ ಮಗನೇ ದುಡ್ಡು ಮಾಡ್ಕೊಂಡು ನಮ್ಮ ಹತ್ರ ಅವಾಗ 100-200 ರೂಪಾಯಿ ಕಲಿತಿದ್ದೆ, ಈಗ ಚೆನ್ನಾಗಿ ದುಡ್ಡು ಮಾಡ್ಕೊಂಡು ನಮಗೆ ರೋಪ್ ಐತ್ಯಾ?
ಯಾಕೆ ನಿಮ್ಮ ಅಮ್ಮ ಡ್ರಿಂಕ್ಸ್ ಏನೋ ನಿಮ್ಮ ಅಪ್ಪನ ಜಮೀನ್ ಮಾರ್ಕೊಟ್ಟಿದ್ಯಾ ದುಡ್ಡು ಮಾಡ್ಕೊಂಡು?
ಯಾವಾಗಲೇ ಅವಾಗ ಕರ್ಕೊಂಬಂದು ಬಿಡ್ತಿದ್ದಲ್ಲ ಲಾರಿ ಒಳಗಾಸಿಂದ, ಅವಾಗ ಟಿಪ್ಸ್ ಕೊಡ್ತಾ ಇರ್ಲಿಲ್ವ ನಿನಗೆ?
ನಿಮ್ಮಮ್ಮ ನೀವು ಕರೆಕ್ಟ್
ಏಯ್ ಕರೆಕ್ಟಾಗೆ ಕರೆಕ್ಟಾಗೆ ಏಯ್ ಕರೆಕ್ಟಾಗಿ ಟವರ್ ಇರ್ತಾ ಬಂದು ಮಾತಾಡಲ್ಲ ಗಂಡು ನನ್ನ ಮಗನೇ.
ಹುಟ್ಟಿದಲ್ಲ ನೀನು. ನಿನ್ನ ಅಮ್ಮನ್ ನಿಮ್ಮಮ್ಮನ್ನ
ಈ
ಏನಿಲ್ಲ, ಜೈಲ್ಗೆ ಹೋದ್ ಪರವಾಗಿಲ್ಲ, ಬಂದ್ ಬರ್ಜಿ ಹಾಕ್ಬಿಡ್ತೀನಿ ನೀನ್ ತಾಯಿನ ಹಾಕ.
ಏಯ್ ನಿನ್ನ ತಾಯಿನ ಹಾಕಿ ಕಳ್ಸ ಇವತ್ತು ಇವಳನ್ನಲ್ಲೇ.
ಯಾಕ ನಿಮ್ಮ ಅಮ್ಮನ್ನ ನಾನು ತಲೆಡ್ಕೊಂಡ್ ಮಾಡ್ಕೊಂಡಿದ್ದಲ್ಲ ಸುಳ್ಳೆ ಮಗನೇ.
ನೀನ್ ತಲಿಡ್ಕಾನೆ ಕಣಲ್ಲೇ, ತಲಿಡ್ಕ.
ನಿಮ್ಮ ಅಮ್ಮನ್ ಏನಿಲ್ಲ, ಈಗ ಬಂದ್ರೆ ಸಿಟ್ಟಾಗಿ ತಗೊಂಡ್ ಬಂದ್ ಕತ್ರಿಸಿ ಹಾಕಿ ಬಂದ್ಬಿಡ್ತೀನಿ.
ಹಲೋ ಹಲೋ ಅಂದ್ರೆ ಬನ್ನಿ ಅಂದ್ರೆ ನೀವು ಹೆಂಗನ ಮಾಡಿ ಗಾಡಿ ತಂದು ಬನ್ನಿ ಅಂದ್ರೆ.
ನಿಮ್ಮ ಅಮ್ಮನ್ ನಿನ್ರಿ ಹುಟ್ಟಿತ್ತು ನಿಮ್ಮ ಅಮ್ಮನ್ನ ನೀನ್ ಯಾರ ಮಗ ನೀನ್ ನನಗೆ?
ಅಲ್ಲ ಅಂದ್ರೆ ನಾನು ಅಂದ್ರೆ ಲಲ್ಲಿ ಬನ್ನಿ ಅಂದ್ರೆ ಜಲ್ದಿ ಬನ್ನಿ, ನನ್ ಕಾಪಾಡ್ಕೊಳ್ಳಿ, ನಾನು ಬ್ಯಾಡವ ನಿಮ್ಗೆ.
ಅಯ್ಯ ನಿಮ್ಮ ಅವ್ನ್ ಫೋನ್ ಇತ್ತು ಹೆಂಗೆ ಹಂಗೆಲ್ಲ ನಿಮ್ಮ ಅವ್ನ್ ಚಿನ್ನಾಲ್ ಮುಂಡೆ ನೀನು ನಿನ್ ತಾಯಿನಾಕೆ ನನ್ನಾಕೆ ಇದು ಮಾಡ್ತೀಯ?
ನನ್ನ ಜೀವ ನೀನು, ನನ್ನ ಚಿನ್ನ, ಬಾ ಹೆಂಗನ ಮಾಡಿ ಕಾಪಾಡ್ಕೋ ಇವತ್ತು, ಚೆನ್ನಾಗಿ ಬಾ ಇವತ್ತು, ಹೆಂಗನ ಮಜಾ ಮಾಡಿವಂತೆ ಬಾ, ಇವನ್ಗೆ ಹೊಡೆದು ಕಳಿಸಿವಂತೆ ಬಾ.
ಯಾಕೆ ನೀವಿಬ್ರು ಸೇರ್ಕೊಂಡು ನನ್ನ ಏರಿಕಕ್ಕ ನೀವಿಬ್ರು ಮಾತಾಡ್ಕೊಂಡು?
ಇಲ್ಲ ಅಂದ್ರೆ ಆ ಥರ ಏನಿಲ್ಲ, ಬನ್ನಿ ಅಂದ್ರೆ ಬನ್ನಿ. ನನ್ನ ಜೀವ, ನನ್ನ ಪ್ರಾಣ, ನನ್ನ ಬಂಗಾರ, ನನ್ನ ಚಿನ್ನು, ನನ್ನ ರನ್ನ ಎಲ್ಲ ನೀನೆ.
ಆ ಯಾಕೆ ಅಲ್ಲಿ ಬಂದ್ಮೇಲೆ ಹಿಡ್ಕೊಂಡು ಇಬ್ರು ಸೇರ್ಕೊಂಡು ಕೂಡ್ಯಾಕೊಂಡು ಉಯ್ಯಾಕ ನನ್ನ?
ಇಲ್ಲ ಅಂದ್ರೆ ಬನ್ನಿ ಇಬ್ರು, ಯಾಕೆ ನಾವಿಬ್ರು ಸೇರ್ಕೊಂಡು ಅವನಿಗೆ ಹೊಡೆಯನ್ ಬನ್ನಿ ಕೃಷ್ಣಮೂರ್ತಿಗೆ.
ನಮ್ಗೆ ಯಾಕೆ ಮಾತು ಇಲ್ಲಿ ಹಚ್ಚಿ ಜನ ಎಲ್ಲ ಬಂದ್ ಬಾಗ್ಲ ಕೇಳಿಸ್ಕೊಂತಾರೆ, ನಾವು ಏನೋ ಮಾತಾಡ್ತಾರೆ ಅಂತ.
ಬನ್ನಿ ಅಂದ್ರೆ ಇವತ್ತು ನನಗೆ ತುಂಬ ನೋವಾಗಿದೆ, ಹೊಡೆದಿದ್ದಾನೆ, ಬನ್ನಿ ನೀವು ಗಂಡಸಲ್ವಾ ಅಂದ್ರೆ ಬನ್ನಿ.
ನಮ್ ಸಲ್ವಾ ಅಂತ ಬಂದ್ ಅಲ್ಲಿ ನಿಮ್ ಮನೆ ಬಂದ್ ನನ್ನೇ ಹಿಡ್ಕೊಳಕ್ ಬಂದ ಅಂತ ಅಕ್ಕ ಎಲ್ಲ ಸೇರಿ ಸೇರಿಕ್ ಸಾಕ.
ಇಲ್ಲ ಬನ್ನಿ ಅಂದ್ರೆ ನೀವು ಮನೆ ಹತ್ರ ಬರಬೇಡ್ರಿ, ಅಲ್ಲಿ ರೈಲ್ವೆ ಗೇಟ್ ಐತಲ್ಲ ಹೆಗ್ಗೆರೆತವ,
ಆ
ಆ ರೈಲ್ವೆ ಪಟ್ಟೆ ಐತಲ್ಲ ಹೆಗ್ಗೆರೆತವ, ನೀಲಗಿರಿ ತೋಪು, ಆ ಕತ್ಲೆ ಒಳಗೆ ಬನ್ರಿ ಒಬ್ರೇನೆ.
ಆಯ್ತು ಆಯ್ತು ಬರ್ತೀನಿ, ಇನ್ನೊಂದ್ ಅರ್ಧ ಗಂಟೆ ಬಿಟ್ಟು ಬರ್ತೀನಿ, ಬಂದಾಗ ಫೋನ್ ಹಾಕು.
ಇಲ್ಲ ಇಲ್ಲ ಇವಾಗ ಬರ್ತೀರಾ ಇಲ್ಲ ಅವನಿಗೆ? ಓಯ್ ಬಾರಲ್ಲೇ ಗಂಡು, ಎಲ್ಲಿದ್ಯೋ? ಹಲೋ
ಅಯ್ಯ ನಿಮ್ಮ ಅಮ್ಮನ್ ಮಿಂಡ್ರಿಗೆ ಹುಟ್ಟಿದ್ ನನ್ನ ಮಗನೇ.
ಏ
ಆ ಅಮ್ಮನ ನೀನ್ ಕರೆಕ್ಟಾಗಿ ನಿಮ್ಮ ಅಪ್ಪಗೆ ಹುಟ್ಟಿದ್ರೆ ಬಾಲ ಇಲ್ಲಿ ಭೀಮಸಂದ್ರ ಹತ್ರಕ್ಕೆ ನೀನು. ಅಲ್ಲಿ ಯಾರು ಹೆಣ್ಮಕ್ಳು ಹೆಣ್ಮಗ ಯಾರು ಇಲ್ದೆ ಅಲ್ಲಿ ಯಾರು ನಿರಪರಾಧಿ ತಕ ಹೋಗಿ ನೀನು ಹೋಗ್ತೀಯಲ್ಲ ನನ್ನ ಮಗನ್, ನೀನ್ ಬಾಲ, ನೀನ್ ಭೀಮಸಂದ್ರ ಕಡೆ ಭೀಮಸಂದ್ರ ಇದ್ರಕ್ ಬಾ ಅಂತಲ್ಲ ಬರ್ತೀನಿ ನಾನು ಅಲ್ಲಿಗೆ.
ಓಯ್ ದುಡ್ಡು ಕೊಟ್ಟಿಲ್ವ ನನ್ನ ಅವತ್ಲೈ?
ಅಯ್ಯ ನೀನ್ ದುಡ್ಡು
ದುಡ್ಡು ಇಸ್ಕೊಂಡ್ರಲ್ಲ ಅವತ್ತು 100-200 ಕಮಿಷನ್ ನನ್ನ ಹತ್ರ. ಟಿಪ್ಸು ಟಿಪ್ಸ್.
ನಿಮ್ಮ ಅವನ್ ತಲೆ ನನ್ನ ಮಗನೇ, 100 200 ನನ್ನ ಗುಂಜಿಗಳು 100 200. ನಿಮ್ಮ ಅಮ್ಮ ಯಾವ ಊರ್ಲ ನಿಂದು?
ಏಯ್ ನಜರಾಬಾದ್ ಕಂಡು ಬಾರಲೇ,
ನಿಮ್ಮ
ಬತ್ತೇನ ನೀನು?
ತಗೊಂಡೋಗಿ ಇದು ಪೋಸ್ಕ ಕೇಸ್ ಹಾಕ್ಸ್ಬಿಟ್ಟು ತಗೊಂಡೋಗಿ ಜೈಲ್ಗೆ ಹಾಕ್ಸ್ಬಿಡ್ತೀನಿ, 3 ತಿಂಗಳ ತನಕ ಬೇಲ್ ಸಿಗ್ಬಾರ್ದು ಹಂಗೆ.
ಏಯ್ ಮಗನೇ, ಇಲ್ಲಿಗೆ ಬಂದರೆ ಕೈ ಕಾಲು ಮುರಿದಾಕ್ಬಿಡ್ತೀವಿ.
ನಮ್ಮ ಪೋಸ್ಕ ಕೇಸ್ ಹಾಕ್ಸ್ಬಿಟ್ಟು ಅದ್ರ ಕೈಲಿ ಹುಡುಗಿ ಕೈಲಿ ಸೈನ್ ಹಾಕ್ಸ್ಬಿಟ್ಟು ಯಾರು ಬಂದು ಹಿಂಗೆ ಇಟ್ಕೊಂಡಿದ್ದ ಅಂತ ಹೇಳ್ಬಿಟ್ಟು ಸ್ಟೇಟ್ಮೆಂಟ್ ಕೊಟ್ಬಿಟ್ಟು ನನ್ನ ಮಗ ಬರೀ ಬರೀ ಚಡ್ಡಾಗ ನಿಂತ್ಕೋಬೇಕು ಇದು ಜೈಲಾಗೆ.
ಹ್ಞೂ, ನೀನು ನಾನು ಇಲ್ದಿದಾಗ ಹೋಗ್ತೀಯಾ? ಹಾಂ.
ನಿಮ್ಮಮ್ಮನ್ನ
ಏಯ್ ನಿನ್ನ ಅಮ್ಮನ್ನ ಕೆಲ ತಲೆಡ್ಕ.
ನಿಮ್ಮಮ್ಮ ನೀನು ನೀನು ಇದ್ದ ನನ್ನ ಮಗ ಇದ್ದಂಗೆ ನೀನು.
ಇಜ್ರ ನನ್ನ ಮಗ ಅಂದ್ರೆ ಎಲ್ಲಿದ್ದೀರ ನೀವು? ಬನ್ನಿ ಅಂದ್ರೆ ಅವನ್ ತಾವೇನು ಮಾತಾಡ್ತೀರಾ?
ನಿಮ್ಮ ಫೋನ್ ನೀನು ನಿಮ್ಮಮ್ಮ.
ನೀವು ಬನ್ನಿ ಅಂದ್ರೆ.
ಸರ್
ಹಲೋ ಅಣ್ಣ, ನಮಸ್ಕಾರ ನರಸಿಂಹಣ್ಣ.
ನಮಸ್ಕಾರ, ಯಾರು ಹೇಳಿ?
ಏ ನಾನಣ್ಣ ಕಿಶೋರು.
ಕಿಶೋರ್.
ಏನಣ್ಣ ಇದು ಈ ತರ ಈಗ ಮಾಡಿದ್ದೀರಾ, ಈಗ ಹೆಂಗಣ್ಣ ಇದು?
ಏನ್ ಹೇಳಿ?
ಅದೇ ಅವ್ರು ನಿಮ್ಮ ಹೆಂಡತಿ ಲಲ್ಲಿ ಅವರು ಮದುವೆ ಮಾಡ್ಕೊಡ್ತಾರ ನಮ್ಮ ಯಜಮಾನ್ರು ನನಗೆ ಅಂತ ಹೇಳಿದ್ದಾರೆ, ಮಾಡ್ಕೊಡ್ತೀರಣ್ಣ ನನಗೆ ಮದುವೆನ ಲಲ್ಲಿ ಅವ್ರನ್ನ, ನಿಮ್ಮ ಹೆಂಡತಿಯವ್ರನ್ನ?
ಹಾ, ನಿಮ್ಮ ಅಲ್ಲ, ನಾವು ಕೊಡೋಣ.
ಹಾ
ಓಯ್ ಅನ್ನ ತಿಂತೆ ಎಷ್ಟು ತಿಂತೇನೆ ನಾನು ಮದುವೆ ಮಾಡ್ಕೊಡೋಣ ಅವಳನ್ನ.
ಅಣ್ಣ ಅವರು ಹೇಳಿದ್ರು.
ಅವರು ಸ್ವಲ್ಪ ಇದನ್ನ ನಾವೇನೋ ದಾಖಲಾಗಿರ್ತೀವಿ ಇಲ್ಲಿ.
ಹಲೋ ಅಣ್ಣ, ಅಣ್ಣ ಹಲೋ ಅಣ್ಣ,
ಅಣ್ಣನ
ಹಲೋ ಅಣ್ಣ, ಈಗ ಅವ್ರನ್ನ ಮದುವೆ ಮಾಡ್ಕೊಡ್ತೀರಾ ನೀವು? ಒಪ್ಕೊಂಡಿದ್ದೀರಾ ಮದುವೆಗೆ?
ಏ ನೀವು ಮದುವೆ ಆಗೋರು ನೀನ್ ಹೆಂಗಾರ ಮಾಡ್ಕ, ನಾನ್ ಮದುವೆ ಮಾಡ್ಕೊಡಕ ಗುಂಜಿ ಮಾಡ್ಕೊಡೋಣ.
ಏ ಅಲ್ಲ ರೀ, ಅವರು ನೀವು ಮೋಸ ಮಾಡಿ ನಿಮ್ ಹೆಂಡತಿಯರಿಗೆ ಬಿಟ್ಬಿಟ್ಟಿದ್ದೀರಂತಲ್ಲ, ಒಂದ್ ಮಗು ಐತೆ, ಆ ಮಗುಗ್ ಬಾಳ್ ಕೊಡ್ತಿದೀವಿ, ನಾನು ನಮ್ ಫ್ರೆಂಡ್ ಇಬ್ರು ಸೇರಿ ಬಾಳ್ ಕೊಡ್ತಾ ಇದೀವಿ ಇಬ್ರಿಗೂನು. ಈಗೇನ್ ನೀವು ಒಪ್ಪಿ ಮದುವೆ ಮಾಡ್ಕೊಡ್ತೀರಾ ಅವ್ರನ್ನ ನಮ್ಗೆ? ಅವರು ನಮ್ಮ ಯಜಮಾನ್ರನ್ನ ಕೇಳ್ಬೇಕು. ನರಸಿಂಹರಾಜು, BN Narasimharaju,
BN Narasimharaju, late Narasiyappa.
late Narasiyappa.
ಕೆಲಸ ಹೋದ್ಮೇಲೆ ಒಂಥರ ಜ್ಞಾನ ಬಿಟ್ಟು ಹೋದಂಗೆ.
ಅಣ್ಣ
ನಮ್ಮನ ಅಣ್ಣಂತೂ ನಾನು ಅಡ್ರೆಸ್ ಅಂತ ನಾನು ಅಡ್ರೆಸ್ ಹೇಳಕ್ ಹೋಗ್ತಾ ಇದ್ದಿಲ್ಲ ಅಂತ.
ಅಲ್ಲಣ್ಣ, ಈಗ ಮದ್ವೆ ಯಾವ ಇಕ್ಕಣ್ಣ?
ಓ ಮದುವೆ ಯಾವಾಗನ ಇಕ್ಕೆ ಎಲ್ಲ ಮಾಡಿ ಅದಕ್ಕೆ ನನ್ಗೆ ಕೇಳ್ತಿ. ಅವ್ರು ಕೇಳೋದು ಅವ್ರು ಯಾರು ಅಲ್ಲಿನ ಅವ್ರ ಅವ್ರ ಅಪ್ಪ ಅವ್ರ ಗಂಡ ಯಾರನ್ನ ಇದ್ರೆ.
ಅಣ್ಣ ಅವ್ರೇನಂದ್ರು ಗೊತ್ತಾ, ನಮ್ಮ ಯಜಮಾನ್ರು ಕೇಳ್ಬೇಕು ಅಂದ್ರು.
ನೀನ್ ಲವ್ ಮಾಡ್ತಾ ಇದ್ಯಾ?
ನಾನು ನೀವು ಫಸ್ಟ್ ಲವ್ ಮಾಡಿ ಮಕ್ಳು ಮಾಡಿ ಬಿಟ್ಬಿಟ್ಟಿದ್ದೀರಂತಲ್ಲ.
ಹಾ.
ಈಗ ನಾನು ನಮ್ಮ ಫ್ರೆಂಡ್ ಇಬ್ರು ಸೇರಿ ಲವ್ ಮಾಡ್ತಾ ಇದೀವಿ, ಇಬ್ರು ಮದ್ವೆ ಆಗ್ತೀವಿ ಅವ್ರನ್ನ.
ಇಬ್ರು ಮದುವೆ ಆಗ್ತೀರಾ?
ಹ್ಞೂ, ಇಬ್ರು ಮದ್ವೆ ಆಗ್ತೀವಿ. ನೀವು ಒಪ್ಕೊಂಡ್ರೆ ಮಾತ್ರ.
ಹಾ ಹಾ, ಇಬ್ರು ನಮ್ ಕಡೆ ಸೈಡ್ ಆಗ್ಲವ ಕಿತ್ಕೊಂಡ್ ಮೂಕಿ ಹಚ್ಕೊಂಡ್ಬಿಟ್ರಿ ಅವರು ಅವಳವ.
ಯಾಕಣ್ಣ ಈ ತರ ಮಾತಾಡ್ತಿದ್ಯಾ ನೀನು?
ಏ ಮತ್ತೆ ನಾನು ಯಾವ ನಾನು ಅವಳು ನನಗೆ ಆಗ್ಬೇಕಾಯ್ತು, ನಾನು ಅವ್ರಿಗೇನ್ ಆಗ್ಬೇಕು? ನನಗೆ ಯಾಕೆ ಮಾಡಿದ್ದೆ ಫೋನ್? ನನಗೆ
ಅಣ್ಣ ನೀವ್ ಎಳ್ಳೆ ಹೆಂಡ್ತಿ ಅಂತಲ್ಲ ನಿಮ್ಗೆ.
ಎರಡನೇ ಹೆಂಡ್ತಿನೂ ಇಲ್ಲ, ಒಂದೇ ಹೆಂಡ್ತಿನೂ ಇಲ್ಲ, ನಾನು ಇನ್ನ ಮದುವೆನೇ ಆಗಿಲ್ಲ.
ಹೌದಾ?
ಹಾ,
ಇನ್ನ ಎಷ್ಟಣ್ಣ ವಯಸ್ಸು ನಿಮ್ಗೆ?
ನನಗೆ 18.5.
ಎತ್ತು ನಿನ್ ಬಾಯಿಗೆ ಮಣ್ಣಾಕ. ಅವಳನ್ನ ಪಾಪ ನಂಬಿಸಿ ಮೋಸ ಮಾಡಿ ಇವತ್ತು ಅವ್ರು ಕೂಳು ನೀರಿಲ್ದೆ ಅಲ್ಲಿತವ್ರು, ನಾವ್ ಹೆಂಗೋ ಬಾಳ್ ಕೊಡ್ತಿದೀವಿ ಅಂತ ಒಪ್ಕೊಂಡಿದೀವಿ ನಾವಿಬ್ರು.
ಏ ಕೊಡೋಣ ಹೋಗ್ಕೊಂಡು ಎಪ್ಪ ಹೋಗ್ರಿ ನೀವು. ನನಗೆ ಯಾಕೆ ಇದು ಫೋನ್ ಮಾಡ್ತೀರಾ?
ಅಣ್ಣ ನೀನು ಬಂದು ಮದ್ವೆ ಮುಂದೆ ನಿಂತು ಮದ್ವೆ ಮಾಡ್ಕೊಡ್ಬೇಕು, ಸಾಕ್ಷಿ ಹಾಕ್ಬಾರ್ದ ನೀನು?
ನನ್ನ ತೋಳ್ಗಳು ಸಾಕ್ಷಿ ಆಗ್ತೈತಿ. ಕಾಯಿ ಅದೇ ನನಗೆ.
ಯಾಕಯ್ಯ ಅವನ ಅಮ್ಮನ ಹಿಂಗ್ ಬೈತಿದೀಯಾ?
ಮತ್ತೆ ನನಗೆ ಅವಳು ಯಾರು ನನಗೆ ಹೆಂಗ್ ಗೊತ್ತು?
ಅವಳು ನಿನ್ ಹೆಂಡತಿ ಅಂತಲ್ಲ, ಎಳ್ಳೆ ಹೆಂಡತಿ.
ಹಾ, ಅವಳು ಒಂದು ಇದನ್ ಮಾಡ್ಬಿಟ್ರಿ ನೀನು. ನನಗೆ ಅವಳ ಮಗನೇ ನೋಡಿಲ್ಲ ನಾನು.
ಯಾಕೆ?
ಸರಿ ಯಾಕೆ
ಯೋ ಅವಾಗ ಕುಡ್ದೆಲ್ಲ ಇದ್ ಮಾಡಿದ್ಯಂತೆಲ್ಲ, ಯಾಕೆ ಕುಡ್ದು ಕುಡ್ದು?
ಇಲ್ಲಿ ನಮ್ಮ ಅಮ್ಮ, ನಮ್ಮ ಅಣ್ಣ, ನಮ್ಮ ದೊಡ್ಡಮ್ಮ ಮೇಷ ಸತ್ತೋಗ್ಯಾರಂತ ನಾವೆಲ್ಲ ಇಲ್ಲಿ ಗೋಳಾಡ್ಕೊಂಡು ಕೂತಿದ್ರೆ ಶಾಂತ ಮಾಡೋರು.
ಹಲೋ ಅಣ್ಣ, ಈಗ ಅಣ್ಣ ನಿನ್ನ ಲಾಸ್ಟ್ ಸರಿ ಕೇಳ್ತಿದ್ದೀನಿ, ಒಪ್ಕೊಂಡಿದ್ಯಾ ಮದ್ವೆಗೆ ಇಲ್ವೋ?
ಓ, ಯಾರು ಯಾರು ಒಪ್ಕೊಳ್ಳೋದು? ನನಗೆ ಇನ್ನ ಮದುವೆ ಇಲ್ಲ.
ಯೋ ಅವು ಅಮ್ಮನ್ನ ಮೋಸ ಮಾಡಿ ಮಕ್ಳು ಮಾಡಿ ಬಿಟ್ಬಿಟ್ಟಿದ್ದೆಲ್ಲಯ್ಯ, ನಿನ್ ಮನೆ ಹಾಳಾಗೋಗ ಲೋಫರ್ಸ್ ಮಗನೇ.
ನಿಮ್ಮ ಅಮ್ಮನ ಇದಕ್ಕೆ ನೀನು ಅಷ್ಟು ಅನುಕಂಪ ಐತೆ, ಇಷ್ಟ ಫೋನ್ ಮಾಡ್ತೀಯ? ನಿನ್ನ ಇಷ್ಟ ಬಂದಂಗೆ ಹೆಂಗಾನ ಮಾಡ್ಕೊ ಹೋಗ್ರಿ, ನನಗೆ ಯಾಕೆ ಫೋನ್ ಮಾಡ್ತೀರಾ?
ಲೇ ಅವ್ನ ಅಮ್ಮನ್ ನೀನ್ ಒಪ್ಕೊಂಡ್ ಮದ್ವೆ ಮಾಡ್ಕೊಡ ಮುಂದೆ ನಿಂತ್ಕೊಂಡು.
ಏ, ನನ್ ಗುತ್ತಿಗೆಗಳು ಮಾಡ್ಕೊಡ್ತೈತೆ. ಅವಳ ಯಾರ ತವಲ ಇದು ಮಾಡಿ ಅರ್ಧ ಬರ್ಧ ದುಡ್ಡು ಇಸ್ಕೊಂಡಿದ್ದೀನಿ ಕೊಡಿಸ್ಬಾ ಅಂತ ಅಂದಂಗೆ ನಿಮ್ ಅದೇ ನನಗೆ
ಯಾರಣ್ಣ?
ತೋಂಡಿಗೆ ಅಣ್ಣ ನೀನು.
ಅಣ್ಣ ಬಿಡು, ಇಬ್ರು ಅಣ್ಣ ತಮ್ಮದಿರಿದ್ದಂಗೆ ಇಬ್ರು ಹಂಚ್ಕೊಂಡು ಹೋಗೋಣ.
ಅಣ್ಣ ತಮ್ಮಂದಿರು ಹಂಚ್ಕೊಂಡು ನಿಮ್ಮ ಅಮ್ಮ ಅದೇ ನನಗೆ ದೊಡ್ಡ ಮಾತಾಡ್ದಂಗೆ ಮಾತಾಡ್ತೀಯ
ಅಣ್ಣ ಯಾಕಣ್ಣ ಈ ತರ ಮಾತಾಡ್ತಿದ್ಯಾ?
ಮತ್ತೆ?
ಅಲ್ಲ ಈಗ ಮುಂದೆ ನಿಂತು ಮದುವೆ ಮಾಡ್ಕೊಡ್ತೀಯೋ ಇಲ್ವಾ ಅಷ್ಟೇ ಹೇಳೋಣ.
ಯಾರಿಗೆ?
ನನಗೂ ಲಲ್ಲಿಯವ್ರಿಗೂ ಮದುವೆ ಮಾಡ್ಕೊಡ್ತೀಯಾ ಇಲ್ವಾ?
ನಾನು ಯಾರು ಮದುವೆ ಮಾಡ್ಕೊಡಕ್ಕೆ?
ತಡಿಯಪ್ಪ, ಅವ್ರ ಕೈಲೇ ಕೊಡ್ತೀನಿ, ಮಾತಾಡು. ಹಲೋ,
ಹಲೋ,
ಏನು ಅಂದ್ರೆ
ನಾನ್ ಗುಂಜು ಅಂದ್ರೆ
ನಾನು ನಿನ್ನೆನೆ ಹೇಳಿದ್ನಲ್ಲ, ನಾನು ಇಬ್ರನ್ನ ಲವ್ ಮಾಡ್ತಾವ್ರೆ, ನನ್ನ ಮದುವೆ ಮಾಡ್ಕೊಡಿ ಅಂತ. ಈಗ ಬಂದಿದ್ದಾರೆ ನೋಡಿ, ನಾಳೆ ಮಂಗಳವಾರ ಮದುವೆ ಮಾಡ್ಕೊಂಬಿಡಣ.
ಹಾ, ಮದುವೆ ಮಾಡ್ಕೊಂಬಿಟ್ಟು ನಿಮ್ಮ ಅಮ್ಮ ತಿಳ್ಕೊಂಬಿಟ್ಟು ಎಲ್ಲ ಹೋಗ್ರಿ, ನನಗೆ ಫೋನ್ ಮಾಡ್ತೀರಾ?
ಹ್ಞೂ, ನೀವು ಮುಂದೆ ನಿಂತ್ಕೊಂಡು ಮದುವೆ ಮಾಡ್ಕೊಡ್ಬೇಕು. ನೀವು ಎಷ್ಟೇ ಆಗ್ಲಿ ನನ್ನ ಮೊದಲನೇ ಗಂಡ ಅಲ್ವಾ?
ಹಾ, ಇಲ್ಲಿ ನಮ್ಮ ದೊಡ್ಡಮ್ಮರ ಮಗ ತೀರೋಜವ್ರೆ, ಇಲ್ಲಿ ಮೊದಲು ಮದುವೆ ಮಾಡಕ್ಕೆ ಮಣ್ಣು ಮಾಡ್ಬೇಕಲ್ಲಿ ಹೋಗಿ ಕೊಟ್ನಳ್ಳಿ.
BN B.
ಹಲೋ ವಾಚೇರಿ, ಒಂಚೂರು ಅನ್ನ ತಿಂದಿತ್ತು, ಈಗ ತಟ್ಟೆ ತೊಳ್ಕೊಂಡು ಒಂಚೂರು ಅನ್ನ ತಿನ್ನೋಣ ಅಂತ ಬಂದ್ರೆ ನೀವೇನ್ ಸ್ವಾಮಿ ಹಿಂಗ್ ಊಸ್ಬಿಟ್ರೆ ನಮ್ಮದು ಅನ್ನನೂ ಕಿತ್ರಲ್ಲ, ಬೆಳಿಗ್ಗೆಯಿಂದ ಕೂಳ್ ತಿಂದಿಲ್ಲ.
ಹಲೋ ನನಗೆ ಬೆಳಿಗ್ಗೆ ಅವರೆಕಾಳು ಉಪ್ಪಿಟ್ಟು ತಿಂದಿದ್ದು ಹಂಗಂಗೆ ಬತ್ತಾಯ್ತಲೇ.
ಅದಕ್ಕೆ ನಾವೇನ್ ಮಾಡೋಣ, ಬಂದು ಇದು ಬಟ್ಟೆ ತುರ್ಕನ ಬರ್ಬಾರ್ದು ಅಂತ
ಲೇ, ಅವರೆಕಾಳು ತಿಂದಿದ್ದೆ ಕಣ, ಹಂಗಂಗೆ ಬತ್ತೈತೆ.
ಏನ್ ಮಾಡೋದು ಹೇಳಿ ನಾವು?
ಜಲ್ಡೆ ಹಿಡಿಬೇಕು ಕಣೋ,
ಆ
ಜಲ್ಡೆ ಜಲ್ಡೆ ಹಿಡಿಬೇಕು, ಕಾಳೆಲ್ಲ ಹಂಗೆ ಬಂದ್ಬಿಡೈತೆ.
ನೀವು ಬಾತ್ರೂಮ್ ಹೋಗಕ್ ಬಂದು ನಾನು ಜಲ್ದಿ ಹಿಡಿಯೋಣ
ಬಾತ್ರೂಮ್ಗೆ ಜಲ್ಡೆ ಇಕ್ತಿದ್ದೀನಿ ಒಂದು.
ಸ್ವಾಮಿ, ಒಂದ್ ಸ್ವಲ್ಪ ನಿಮ್ ಖಾಲಿ ಮುಗಿತಿ, ಒಂದ್ ಅರ್ಧ ಗಂಟೆ ಬಿಟ್ಟು ಮಾಡಿ ಊಟ ಮಾಡ್ಬೇಕು.
ಅಲ್ಲಪ್ಪ, ಬಾತ್ರೂಮ್ಗೆ ಜಲ್ಡೆ ಇಕ್ತಿದ್ದೀನಿ, ಅದ್ರೊಳಗೆ ಹೋದ್ರೆ ಕಾಳು ಎಲ್ಲ ಬೇರೆ ಆಗುತ್ತೆ, ಇನ್ಮೆ ಮಿಕ್ಕಿದೆಲ್ಲ ಬೇರೆ ಆಗುತ್ತೆ.
ಹಾ,
ಕಾಳು ತಿರ್ಗಾ ಬೆಳಗ್ಗೆ ಸಾರು ಮಾಡ್ತೀವೋ.
ನೀನ್ ಎಷ್ಟು ಜನ ಕೊಟ್ಟಿದ್ ನನ್ನ ಮಗ, ಇವತ್ತಾಗ ಬಂದ್ರೆ ಕಾಳ ಸಾರು ಮಾಡ ನೀನು ಇಡೀ ಪ್ರಪಂಚ ಈ ಬಾಯಲ್ಲಿ ಕೇಳಿ ಯಾರ್ದಾರ ಮುಂದೆ ಹೇಳಿ ಗುಂಡಿಗೆ ಕೊಲೆ ಮಾಡಿಬಿಡ್ತಾರೆ ನಿನ್ನ.
ಯಾಕ ಕೊಲೆ ಮಾಡ್ತಾರೆ? ಕಾಳು ವೇಸ್ಟ್ ಆಗಲ್ವ, ಹಂಗೆ ತಿಂದಿರೋದು ಹಂಗೆ ವಾಪಸ್ ಬಂದೈತೆ.
ಅಯ್ಯೋ ಅಮ್ಮನ ತಿರ್ಗಾ ಬಂದ್ರೆ ಕಾಳ ತಿರ್ಗಾ ಸಾರು ಮಾಡ ಈ ಸ್ವಾಮೀಜಿ ಇಡೀ ಪ್ರಪಂಚಕ್ಕೆ ಎಲ್ಲ ಟಿವಿಯವರಿಗೆ ಆಮೇಲೆ ಎಂತದೋ ನ್ಯೂಸ್ನವ್ರಿಗೆ ಗೊತ್ತಾದ್ರೆ ಸಮೇತ ನಿನ್ ಸಮೇತ ಸುಟ್ಟಾಕ್ಬಿಡ್ತಾರೆ.
ಲೇ ಕಂದ, ಕಂದ,
ಸುಮ್ಮನೆ ಸ್ವಾಮಿ, ಊಟ ಮಾಡ್ಬೇಕು ನಾನು.
ಅಮ್ಮಮ್ಮ ಏನ್ ಮಾಡ್ದೈತೋ ನನ್ ಮಗಳು?
ಅಮ್ಮ ಮಾಡೈತೆ ರಾತ್ರಿ ಸಾರಿಗೆ ಅನ್ನನ.
ಅಲ್ಲ ಏನ್ ಮಾಡ್ತೈತೆ ಕೊಡೋ, ಮಗಳು ಜೊತೆ ಮಾತಾಡ್ತೀನಿ.
ಅದೇ ಇದು ಗೊಲ್ರಮ್ಮಂದ, ಆಮೇಲೆ ಇದು ಭಾಗ್ಯಮ್ಮಂದ, ಅಲ್ಲ ಲಕ್ಷ್ಮಮ್ಮಂದು, ಆಮೇಲೆ ರತ್ನಮ್ಮಂದು ಹೇಳ್ಬಿಟ್ಟು ನಮ್ಮನ್ನ ನಮ್ಮ ಮನೆ ನನ್ನ ಸಮೇತನ ಆಟೆಗೆ ಮನೆ ಕಣಂಗ್ ಮಾರ್ಗ ಮಾಡೋದು.
ಹಾ
ಆಮೇಲೆ ಮಗಳೇ ಹಿಂಗನ್ನ ಇನ್ನ ಬಿಟ್ಟಿಲ್ಲ ಮಗಳೇ ಅನ್ನೋದು.
ಕಂದ,
ಏನ್ ಸ್ವಾಮಿ?
ಈಗ ಶಾಂತ ರೀತಿಯಿಂದ ಮಾತಾಡುತ್ತಿದ್ದೀನಿ.
ಹಾ
ನಾನು ಯಾವತ್ತೂ ನಿನಗೆ ತೊಂದರೆ ಕೊಟ್ಟಿಲ್ಲಪ್ಪ. ನಿನಗೆ ಎಲ್ಲ ಒಳ್ಳೇದಾಗ್ಬೇಕು ಅಂತ ನಾನು ತುಂಬಾ ಪ್ರಯತ್ನಗಳನ್ನು ಪೂಜೆ ಪುನಸ್ಕಾರಗಳನ್ನು ಮಾಡಿಕೊಂಡು ನಿನ್ಗೆ ಒಳ್ಳೇದಾಗಬೇಕು ಅಂತ ರಾತ್ರಿ ಜಪ ತಪಗಳನ್ನೆಲ್ಲ ಮಾಡಿಕೊಂಡು ನಿನಗೆ ನಿನ್ ಮಕ್ಳಿಗೆ ನೀನ್ ಹೋಗಿ ಬಂದಿದ್ ಕಡೆ ಎಲ್ಲ ಆಕ್ಸಿಡೆಂಟ್ ಏನು ಆಗಿಲ್ದಂಗೆ ಬದುಕಿರ್ಬೇಕು ಅಂತ ನಾನು ಪೂಜೆ ಮಾಡ್ತಾ ಇದ್ದೀನಿ ಕಣೋ.
ಹಾ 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 ಸ್ವಾಮಿ, ಏನೋ ನಿಮ್ಮ ಆಶೀರ್ವಾದ ಇರ್ಲಿ. ಈ ತಿನ್ನ ಅನ್ನನೂ ಬೇಡ ಬರಮತಕ್ಕ ಇದೆ ಊಟ ಊಟ ಬೇಡ ತಕ ಬಾ ಇಲ್ಲಿ. ಸ್ವಾಮಿಗಳೇ ನಮಸ್ಕಾರ, ನಮಸ್ಕಾರ, ನಿಮ್ ಪಾದಕ್ಕೆ ನಮಸ್ಕಾರ.
ಯಾಕೋ ಕಂದ? ಕಂದ
ಇಷ್ಟೊತ್ತಿಗೆ ನಾಗಳ
ಕಂದ.
ಹಲೋ,
ಏನ್ ಮಾಡ್ತಿದ್ಯಾ ಕಂದ?
ಸೇವಿಂಗ್ ಮಾಡ್ಕೊಂತ ಇದ್ದೀನಿ.
ಫೋನ್ ಮಾಡ್ಬೇಕು ಬೆಳಗ್ಗೆ ಆದ್ಮೇಲೆ ಅಂತ ಗೊತ್ತಿಲ್ವನೋ?
ಅವನು ತಿಪ್ಪಿ ಸ್ವಾಮಿ ಸವಾಸ ಆತಲ್ಲ ತಿಪ್ಪಿ.
ಕಂದ.
ಹೊರಗಡೆಗೆ ಹೋಗಕ್ಕೂ ಬಿಡಲ್ವಲ್ಲ.
ಕಂದ.
ಹಲೋ,
ಶನಿವಾರ ಇವತ್ತು.
ಹಾ,
ನಿನ್ನಗೆ ಒಳ್ಳೇದಾಗ್ಬೇಕು ಅಂತ ನಾನು ಜಪ ತಪ ಎಲ್ಲ ಮಾಡಿ ನಿನಗೆ ಸಿದ್ಧಿ ಎಲ್ಲ ಮಾಡಿ ನಿನಗೆ ಎಲ್ಲ ಮಾಡಿಲ್ವನೋ? ನಿನ್ಗೆ ಒಳ್ಳೇದು ನಿನ್ನ ಪರಸ್ತ್ರೀಯರೆಲ್ಲ ಫೋನ್ ಮಾಡಲ್ದಂಗೆ ಮಾಡಿ ನಿನಗೆಲ್ಲ ಒಳ್ಳೇದು ಮಾಡಿಲ್ವನೋ? ಯಾಕೋ ನನ್ ಕಂಡ್ರೆ ನಿನ್ಗೆ ಇಷ್ಟೊಂದು ಬೇಜಾರು? ನನಗೆ ಫೋನ್ ಮಾಡ್ಬೇಕು ಮೊಬೈಲಿಂದ, ಮೊಬೈಲ್ ತಗೊಂಡು ಕರೆನ್ಸಿ ಇಲ್ವನೋ ಲೈಕ್ ಕಂದ? ಹಲೋ.
ಹಲೋ,
ಏ ಮಾತಾಡಲ್ಲೇ ಬೋಸುಡಿಕೆ.
ಅರ್ಜೆಂಟ್ ಅರ್ಜೆಂಟ್ ಆಯ್ತು, ಹೊರಗಡೆಗೆ ಹೋಗಿ.
ಆ
ಹೊರಗಡೆಗೆ ಹೋಗಿ ಅರ್ಜೆಂಟ್ ಆಯ್ತು.
ನಿನಗೆ ಅದೇ ಬರಲ್ದಾಗ ಮಾಡ್ಲೇನೋ ಇವತ್ತು?
ಏನು
ಅರ್ಜೆಂಟ್ ಇನ್ನೊಂದ್ಸರಿ ಆಗ್ಲೇಬಾರ್ದು, ಹೋಗ್ಲೇಬಾರ್ದು ನೀನು, ಆತರ ಮಾಡ್ಲೇನೋ?
ಬಾತ್ರೂಮ್ಗೆ ಹೋಗ್ದಂಗ?
ಹಾ.
ಅರ್ಜೆಂಟ್ ಆಯ್ತು ಸ್ವಾಮಿ ನನಗೆ.
ಹಾ,
ಅರ್ಜೆಂಟ್ ಆಯ್ತು, ಅರ್ಜೆಂಟ್ ಆಗಿ ಹೋಗ್ಬೇಕು. ಹ್ಮ್ ಹೊಡ್ಕ. ಹಾ, ನಿಮ್ಮ ಅಮ್ಮ ತೆಗಿಸ್ಕೊಂಡು ಹೊಡ್ಕ.
ಕಂದ.
ಓ,
ಎಲ್ಗೋಗ್ತಿದ್ಯೋ?
ಬಾತ್ರೂಮ್ ಕೆರೆತಾಗೆ.
ಯಾಕೋ? ಆ
ಅರ್ಜೆಂಟ್ ಆಗೈತೆ.
ನೀನು ಜಲ್ಡೆ ತಗೊಂಡಿದ್ಯಾನ? ಹಲೋ, ಮಾತಾಡ ಬೋಳಿ ಮಗನೇ.
ನಮ್ಮ ಹೊರಗಡೆ ಹೋಗಕ್ ನನಗೆ ಅರ್ಜೆಂಟ್ ಆಯ್ತು. ಏನ್ ಹೇಳಿ?
ಏಯ್ ಕಂದ,
ಓ
ಮಾತಾಡೋ.
ಅರ್ಜೆಂಟ್ ಆಯ್ತು ಅಂತ ನೀವು
ಆ
ಹೇಳಿ ಸ್ವಾಮಿ.
ಕಂದ.
ಓ
ಯಾಕೋ ನನ್ ಮೇಲೆ ಪ್ರೀತಿ ಇಲ್ವೋ ನಿನ್ಗೆ?
ಸ್ವಾಮಿ, ಅರ್ಜೆಂಟ್ ಆಯ್ತು ನನಗೆ, ನಂಗಿಂತ ಐತೆ.
ಆ ನೀನು ಜಲ್ಡೆ ತಗೊಂಡೋಗೋ.
ನಿಮ್ಮ ಇದೇನು ಸ್ವಾಮಿ ಜಲ್ದಿ ಜಲ್ದಿ ಇದ್ದೀವ?
ಅಲ್ಲ ಕಣ, ಜಲ್ಡೆ ತಗೊಂಡ ಕಾಳು ಕಡ್ಡಿ ಎಲ್ಲ ವೇಸ್ಟ್ ಮಾಡ್ಬೇಡ, ಸುಮ್ನೆ ಏನಕ್ಕೆ ವೇಸ್ಟ್ ಮಾಡ್ತೀಯ?
ಓಯ್ ಸ್ವಾಮಿ, ಕೆರೆ ಹೊರಗಡೆ ಹೋಗ್ತಾ ಇರೋದು ನಾನು.
ಹ್ಞೂ, ಜಲ್ದಿ ಒಳಗೆ ಹಾಕು, ಆಮೇಲೆ ನೀರಲ್ಲಿ ಜಾಲ್ಸು.
ಹಾ.
ನೀರಲ್ಲಿ ಜಾಲ್ಸ್ಬಿಟ್ಟು ಮಿಕ್ಕಿದ ಕಾಳು ಕಡ್ಡಿ ಏನ್ ಬರ್ತದ ಅದನ್ನ ವಾಪಸ್ ತಾಂಬ.
ಇದು ಏನ್ರಾಗೆ?
ಅದೇ ಜಲ್ಡೆ ಒಳಗೆ ಕಕ್ಕ ಮಾಡು.
ಹಾ.
ಕಕ್ಕ ಮಾಡ್ಬಿಡು, ಅದೇ ನೀರಾಗ ಹಿಂಗ್ ಜಾಲ್ಸು.
ಹಾ.
ಇದೆಲ್ಲ ಹೋಗುತ್ತೆ, ಕಾಳು ಕಡ್ಡಿ ಮಿಕ್ಕುತ್ತರ ತಗೊಂಬಂದ್ ಮನೆಗ್ ಕೊಡು, ಸಾರು ಮಾಡ್ತಾರೆ.
ಅದ ಹೊರಗಡೆ ಹೋಗಿ ಹೇಳ್ತಾರೆ ಯಾರ ಕಾಳುಗಳನ್ನ ಜಲ್ದಿಡ್ದು ತಗೊಂಬಂದು ತಿರ್ಗಾ ಸಾರು ಮಾಡ್ಕೊಂಡು ನಾನು.
ಹ್ಞೂ, ಏನು ಕಾಳು ಕಡ್ಡಿ ವೇಸ್ಟ್ ಮಾಡ್ತೀಯಾ?
ಏ, ಅದು ಏಸ್ಕೆ ಕಂಡ್ರೆ ಏನಾರ ಇವರೇ ಸ್ವಾಮಿಗಳೇ.
ಏಯ್, ಕಾಳು ಕಡ್ಡಿ ಏನಕ್ಕೆ ವೇಸ್ಟ್ ಮಾಡ್ತೀಯಲ್ಲ ಬಸ್ ಹುಡಿಕೆ.
ಏಯ್, ನೀನು ಅಲ್ಲ, ಅನ್ನ ತಿಂತ ಹೇಳ್ತೀನಿ ಮಾತಾಡ್ತಾ ಇದ್ದೆ ನೀನು. ಏಸ್ಕೆ ಹೋಗಿ ಜಲ್ದಿ ಹಿಡ್ಕೊಂಬರೋಣ ನಾವು.
ಏನಾಗುತ್ತೆ, ತೊಳೆದು ಎಲ್ಲ ತಿರ್ಗಾ ಕ್ಲೀನಾಗಿ ತೊಳಿರಿ.
ಏತ್ಬಿಟ್ಟು ಜಲ್ದಿ ಹಿಡಿದು ತೊಳೆದ್ಬಿಟ್ಟು ಮಿಕ್ಕಿ ಸಾಮಾನು ಸಾರು ಮಾಡ್ಕೊಂಡು ನಾನು.